ನಮಸ್ಕಾರ ಸರ್, welcome.
ಯಾವ್ಯಾವ ಕಾರ್ಯಕ್ರಮ ಆಗುತ್ತೋ ಅವ್ರವ್ರಿಗೆ
ಓಕೆ ಅಣ್ಣ,
ತಗೊಂಡ್ರಪ್ಪ ಪೇಪರ್ ಅವರು.
ಆಯಿತು.
ಇಲ್ಲಿ ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನು ಕೊಡೋದಕ್ಕೆ ನಮ್ಮ ನಗರಸಭೆ ಅಧ್ಯಕ್ಷರು ಇದ್ದಾರೆ. ಅವ್ರಿಗೂ, ನಮ್ಮ ಮಂಜುಳಮ್ಮನವ್ರಿಗೂ, ಎಲ್ಲ ಸದಸ್ಯರಿಗೂ, ಎಲ್ಲ ನಮ್ಮ ಹೆಣ್ಮಕ್ಳಿದ್ದಾರೆ, ಇವರು ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ. ಇವತ್ತು ನಮ್ಮ ಕೋಲಾರ ಜಿಲ್ಲೆಯಾದ್ಯಂತ ಬಸ್ಸುಗಳು ಕರ್ನಾಟಕದಲ್ಲಿ ಐನೂರು ಕೋಟಿ ದಾಟಿದೆ. ನಮ್ಮ ಕೋಲಾರಲ್ಲಿ ಹತ್ತು ಕೋಟಿ, ಎಷ್ಟು ಹತ್ತು ಕೋಟಿ ಶಕ್ತಿ ಯೋಜನೆಯಲ್ಲಿ ಹತ್ತು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಇಪ್ಪತ್ತೇಳು ಸಾವಿರದ ಎಂಟುನೂರ ತೊಂಬತ್ತೆರಡು.
ಇದರಿಂದ ಇನ್ಕಮ್
ತಾಲೂಕುವಾರು ಬೇಕಂದ್ರೆ ನಿಮಗೆ ಕೋಲಾರ ತಾಲೂಕಲ್ಲಿ ಎರಡು ಕೋಟಿ ಎಪ್ಪತ್ತೈದು ಲಕ್ಷದ ಸಾವಿರದ ಎಂಟುನೂರ ಇಪ್ಪತ್ತೈದು, ಕೆ ಜಿ ಎಫ್ ಅಲ್ಲಿ ಎರಡು ಕೋಟಿ ಇಪ್ಪತ್ತೆರಡು ಲಕ್ಷದ ಐವತ್ತೊಂದು ಸಾವಿರದ ಎಂಟುನೂರ ನಲವತ್ತೇಳು, ಶ್ರೀನಿವಾಸಪುರ ಒಂದು ಕೋಟಿ ಎಪ್ಪತ್ಮೂರು ಲಕ್ಷ ಐವತ್ತೇಳು ಸಾವಿರದ ನೂರ ಅರವತ್ತೆಂಟು, ಮಾಲೂರಲ್ಲಿ ಒಂದು ಕೋಟಿ ಎಪ್ಪತ್ಮೂರು ಲಕ್ಷ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಎಂಬತ್ತು, ಮುಳಬಾಗಿಲು ಒಂದು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಎಪ್ ಎಪ್ ಒಂದು ಕೋಟಿ ಎಪ್ಪತ್ತೊಂಬತ್ತು ಲಕ್ಷ ಎಪ್ಪತ್ತೇಳು ಸಾವಿರದ ನೂರ ಎಪ್ಪತ್ತೆರಡು ಜನ ಇವತ್ತು ನಮ್ಮ ಫ್ರೀಯಾಗಿ ನಮ್ಮ ಹೆಣ್ಮಕ್ಳು ಓಡಾಡಿದ್ದಾರೆ.
ಈ ಹತ್ತು ಕೋಟಿ ಪ್ರಯಾಣಿಕರಿಂದ ಎಷ್ಟು ಇನ್ಕಮ್ ಬಂದಿದೆ sir K S R T C?
ಇಲ್ಲ, ಹತ್ತು ಕೋಟಿ ಇನ್ಕಮ್ ಇಂದ ಇವತ್ತು ನಮ್ಮ K S R T C ಯಾವುದು ಲಾಸಲ್ಲಿ ಇಲ್ಲ. ಆಲ್ಮೋಸ್ಟ್ ನಾವು ಈಕ್ವಲ್ ಶೇರಿಂಗಿಗೆ ಬಂದಿದ್ದೀವಿ. ಇವತ್ತು ಸರ್ಕಾರ ದುಡ್ಡಾದ್ರೂ ಇದರಲ್ಲಿ ಫ್ರೀಯಾಗಿ ಓಡಾಡಿದ್ರು ಆ ದುಡ್ಡನ್ನ ಸರ್ಕಾರ ಕಟ್ಕೊಳ್ಳುತ್ತೆ, ಸರ್ಕಾರ ಕಟ್ಟುತ್ತೆ. ಅದನ್ನ ಸರ್ಕಾರ ಕಟ್ಟಿರೋದ್ರಿಂದ ನಮ್ಮ ಕೆ ಎಸ್ ಆರ್ ಟಿ ಸಿಗೂ ಒಳ್ಳೇದಾಗಿದೆ. ಹೊಸ ಹೊಸ ಬಸ್ಸುಗಳು ಇದರಿಂದ ನಮ್ಮ ಕೋಲಾರಕ್ಕೆ ಐವತ್ನಾಲ್ಕು ಬಸ್ಸು ಹೊಸ ಬಸ್ಸು ಬಂದಿದೆ ನಮಗೆ. ಈ ರೀತಿಯಲ್ಲಿ ಬಸ್ಗೂ ಒಳ್ಳೇದಾಗಿದೆ, ನಮ್ಮ ಡಿಪೋಗೂ ಒಳ್ಳೇದಾಗಿದೆ, ಅಭಿವೃದ್ಧಿಗೂ ಒಳ್ಳೆಯದಾಗಿದೆ. ಹೆಣ್ಮಕ್ಳು ಓಡಾಡೋದಕ್ಕೂ ಅವರು ದೇವಸ್ಥಾನಗಳಿಗೆ ಹೋಗೋದು, ತಂದೆ ಮನೆಗೋ ತಾಯಿ ಮನೆಗೆ ಹೋಗೋದು, ಎಲ್ಲೋದು ಒಂದು ಹಾಸ್ಪಿಟ್ಲ್ಗೆ ಹೋಗೋದು, ಇಂಥದಕ್ಕೆ ಹೋಗುವಂಥದ್ದು, ಸ್ಕೂಲ್ ಹತ್ರ ಹೋಗೋದು, ಮಕ್ಕಳು ಕಾಲೇಜ್ ಹತ್ರ ಹೋಗೋದಕ್ಕೆ ಅವ್ರಿಗೂ ಅವಕಾಶಗಳಾಗಿದೆ ಅಂತ ಇವತ್ತು ನಮ್ಮ ಯೋಜನೆಗೆ ಐನೂರು ಕೋಟಿ ಕರ್ನಾಟಕದಲ್ಲಿ ಆಗಿದೆ, ನಮ್ಮ ಕೋಲಾರಲ್ಲಿ ಹತ್ತು ಕೋಟಿ ಪ್ಲಸ್ ಆಗಿದೆ. ಅದರಿಂದ ಇವತ್ತು ಈ ಸಂಭ್ರಮಾಚರಣೆಯನ್ನು ನಾವೆಲ್ಲರೂ ಹೆಣ್ಣುಮಕ್ಕಳ ಜೊತೆ ಸಂಭ್ರಮಾಚರಣೆ ಮಾಡಿ ಸ್ವೀಟನ್ನು ಕೊಟ್ಟು ಎಲ್ಲರಿಗೂ ಇನ್ನೂ ಒಳ್ಳೆಯದಾಗಲಿ, ಈ ಯೋಜನೆಯನ್ನು ಇನ್ನೂ ಉಪಯೋಗ ಮಾಡ್ಕೊಳ್ಳಿ ನೀವು ಹೆಣ್ಣುಮಕ್ಕಳು ಅಂತ ಎಲ್ಲರಿಗೂ ಒಂದು ಕರೆಯನ್ನು ಕೊಟ್ಟಿದ್ದೀನಿ.
Sir, ಐದು ಗ್ಯಾರಂಟಿಗಳಲ್ಲಿ ಜನಕ್ಕೆ ಈ ಮಹಾಲ ಗೃಹಲಕ್ಷ್ಮಿ ಯೋಜನೆಯಿಂದ ಇನ್ನೂ ಏನು ಎಂಟು ತಿಂಗಳಿಂದ ಪೇಮೆಂಟ್ ಬಾಕಿ ಇದೆ ಅಂತ.
ಇಲ್ಲ ಇಲ್ಲ, ಯಾವುದು ಎಂಟು ತಿಂಗಳಿಲ್ಲ, ಒಂದು ತಿಂಗಳು ಎರಡು ತಿಂಗಳು ಬಾಕಿ ಇರ್ಬೋದು, ಎರಡು ತಿಂಗಳು ಒಂದು ತಿಂಗಳು ಬಾಕಿ ಇರ್ಬೋದು, ಮೂರು ತಿಂಗಳು ಮ್ಯಾಕ್ಸಿಮಮ್ ಬಾಕಿ ಆಗ್ಬೋದು, ಎಂಟು ತಿಂಗಳು ಆಗೋದಿಲ್ಲ, ಮೂರು ತಿಂಗಳು ಬಾಕಿ ಇರ್ಬೋದು.
ಮೂರು ತಿಂಗಳು.
ಅದರಲ್ಲಿ ಏನಂದ್ರೆ ಮೂರು ತಿಂಗಳದ್ದು ಬಾಕಿ ಇದ್ರು ಒಂದೇ ಸಲ ಅಮೌಂಟ್ ಅನ್ನೋದು ಬರುತ್ತೆ. ಬಾಕಿ ಇರ್ಬೋದು ಒಂದು ತಿಂಗಳು. ಇವಾಗ ನಾವು ನೋಡಿ ಯಾವುದೋ ಒಂದು ಲೋನ್ ಮಾಡ್ತೀವಿ, ಒಂದು ತಿಂಗಳು ಎರಡು ತಿಂಗಳು ನಾವು ಇ ಎಮ್ ಐ ಕಟ್ಟಲ್ಲ, ಆಮೇಲೆ ಆ ರೀತಿಯಲ್ಲಿ ಸರ್ಕಾರದಿಂದ ಏನಂದ್ರೆ ಮಿನಿಸ್ಟರ್ ಬಿಸಿ ಇರ್ತಾರೆ, ಸಿ ಎಂ ಬಿಸಿ ಇರ್ತಾರೆ. ನೋಡಿ, ಈ ನಡುವೆ ಡೆಲ್ಲಿಗೆ ಓಡಾಡ್ತಾ ಇದ್ದಾರೆ, ಮಿನಿಸ್ಟ್ರು ಅವ್ರ ಊರಲ್ಲಿ ಇರ್ತಾರೆ. ಅದು ಬಂದಾಗ ತಂಬು ಕೊಡಬೇಕು, ಅವ್ರು ಎಂಟ್ರಿ ಮಾಡಬೇಕು, ಸ್ವಲ್ಪ ಹೆಚ್ಚು ಕಮ್ಮಿ ಲೇಟ್ ಆಗ್ಬೋದು, ಆದರೆ ಖಂಡಿತವಾಗ್ಲೂ ಬರುತ್ತೆ, ಬಂದೇ ಬರುತ್ತೆ. ಯಾವತ್ತು ಯಾವುದೇ ಇವಾಗ ಮೂರು ತಿಂಗಳದಿದೆ, ಮಿಕ್ಕಿದ್ದೆಲ್ಲ ಇನ್ನು ಇಪ್ಪತ್ತು ಎರಡು ತಿಂಗಳದ್ದು ಬಂದಿದೆಯಲ್ಲ, ಈ ಮೂರು ತಿಂಗಳದ್ದು ಬರುತ್ತೆ. ನಮ್ಮ ಸರ್ಕಾರ ಇರೋವರೆಗೂ ಇದು ಯೋಜನೆಗಳ ಚಾಲ್ತಿಯಲ್ಲಿ ಇದ್ದೇ ಇರ್ತವೆ, ಮುಂದಕ್ಕೆ ಹೋಗ್ತಾನೆ ಇರ್ತವೆ, ಯಾವುದು ಸ್ಟಾಪ್ ಆಗೋದು. ಒಂದು ಒಂದು ತಿಂಗಳು ತಿಂಗಳು ಬ್ಯಾಲೆನ್ಸ್ ಆಗ್ಬೋದು, ಹೆಚ್ಚು ಕಮ್ಮಿ ಆಗ್ಬೋದು. ನೀವು ಹೇಳಿದ್ ನಿಜ, ಒಪ್ಕೊಳ್ತೀವಿ, ಅದು ಖಂಡಿತವಾಗ್ಲೂ ಬರುತ್ತೆ.
ಬಸ್ಸಲ್ಲಿ ಓಡಾಡೋರು ಯಾರು ಕಮ್ಮಿ ಮಾಡಿ.
ಅಷ್ಟೇನಾ?
ಹಾಂ, okay.
Okay, thank you, thank you sir, thank you.